ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನಿವತ್ತು ನೇಮಿಚಂದ್ರರವರ ಬದುಕು ಬದಲಿಸಬಹುದು ಪುಸ್ತಕದಿಂದ ಜಗತ್ತು ಬದಲಾಗಬಹುದು ಎನ್ನುವ ಲೇಖನವನ್ನು ಓದ್ತಾ ಇದ್ದೇನೆ. ಐದು ವರ್ಷಗಳ ಹಿಂದಿನ ಮಾತು. ಗೆಳತಿ ರಮ್ಯ, ಹೆಸರು ಬದಲಿಸಿದೆ. ಅತ್ಯಂತ ಕೆಟ್ಟ ವಿವಾಹದಿಂದ ಆಗಷ್ಟೇ ಹೊರಬಂದಿದ್ದಳು. ಮದುವೆ ಅಷ್ಟು ಕೆಟ್ಟಿದ್ದರೂ ವಿಚ್ಛೇದನವನ್ನು ಈಕೆ ಬಯಸಿರಲಿಲ್ಲ. ಬಲು ಸಂಪ್ರದಾಯಸ್ಥ ಕುಟುಂಬದ ಹಿನ್ನೆಲೆಯಿಂದ ಬಂದ ಹುಡುಗಿ ಡೈವೋರ್ಸಿ ಅನಿಸಿಕೊಳ್ಳಲು ಸಿದ್ಧವಿರಲಿಲ್ಲ. ಹತ್ತು ವರ್ಷದ ವಿವಾಹ ಮುರಿದು ಬಿದ್ದಿತ್ತು. ಒಂಬತ್ತು ವರ್ಷದ ಹೆಣ್ಣು ಮಗು. ಗಂಡ ಹಠ ಮಾಡಿ ಹಿಂಸೆ ಮಾಡಿ ವಿಚ್ಛೇದನ ಪಡೆದುಕೊಂಡಿದ್ದ. ರಮ್ಯಾ ನನ್ನೊಡನೆ ಟಾಟಾ ಇನ್ಸ್ಟಿಟ್ಯೂಟಿನಲ್ಲಿ ಸಂಶೋಧನೆ ಮಾಡಿದ್ದ ಹುಡುಗಿ. ಸಾಫ್ಟ್ವೇರ್ ರಂಗಕ್ಕೆ ಸರಿದು ಕೈ ತುಂಬಿ ತುಳುಕುವಷ್ಟು ಸಂಬಳ ಬರುವ ಕೆಲಸದಲ್ಲಿದ್ದಳು. ಅಂದು ಕಾರ್ಖಾನೆಯಲ್ಲಿ ಬಿಡುವಿಲ್ಲದ ಕೆಲಸದ ನಡುವೆ ನಾನಿದ್ದೆ. ಅವರಮ್ಮನಿಂದ ಫೋನ್ ಬಂತು. ರಮ್ಯಾ ಕೆಲಸ ಬಿಟ್ಟಿದ್ದಾಳೆ, ಮಗು ನನ್ನ ಕೈಗೆ ಕೊಟ್ಟು ಆಶ್ರಮಕ್ಕೆ ಹೋಗ್ತೀನಿ ಅಂತಿದ್ದಾಳೆ ಅಂದರು. ಆ ದಿನ ಹೆಲಿಕಾಪ್ಟರ್ ಟೆಸ್ಟಿಂಗ್ ಏನೋ ನಡೆಯುತ್ತಿದ್ದ ಕಾರಣ ಕಾರ್ಖಾನೆಯಿಂದ ನಾನು ಬೇಗ ಹೊರಡುವಂತಿರಲಿಲ್ಲ. ಟೆಸ್ಟಿಂಗ್ ಎಲ್ಲ ಮುಗಿದಾಗ ಸಂಜೆ ತಡವಾಗಿತ್ತು. ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಡುವ ನನಗೆ ತೀರಾ ಆಯಾಸವಾಗಿ ಮನೆ ಸೇರಿದರೆ ಸಾಕು ಎನಿಸಿತ್ತು. ರಮ್ಯಳದು ತುಂಬು ಕುಟುಂಬ, ಮನೆಯವರೆಲ್ಲ ಅಷ್ಟು ಹೇಳಿರುತ್ತಾರೆ. ನಾನೊಬ್ಬಳು ಹೋಗಿ ಮಾಡುವುದೇನು ಎಂದು ಮನೆಗೆ ಹಿಂದಿರುಗುವ ತವಕದಲ್ಲಿದ್ದೆ. ಆದರೆ ಒಳಗೆಲ್ಲೋ ಎದೆಯಲ್ಲಿ ಗುದ್ದಿದ ಅನುಭವ. ನನ್ನೊಬ್ಬಳಿಂದೇನಾಗುತ್ತದೆ ಅನ್ನೋದೆಲ್ಲ ನನ್ನ ಸೋಮಾರಿತನಕ್ಕೆ ಕೊಟ್ಟುಕೊಂಡ ಸಬೂಬು ಎನಿಸಿ ಮನೆಗೆ ಹೊರಟ ಹಾದಿ ಬದಲಿಸಿ ಮಲ್ಲೇಶ್ವರಂನಲ್ಲಿ ಇಳಿದೆ. ಪರಿಸ್ಥಿತಿ ನಾನು ಅಂದುಕೊಂಡದ್ದಕ್ಕಿಂತ ಗಂಭೀರವಾಗಿತ್ತು. ನೀಳ ಜಡೆ ಕತ್ತರಿಸಿಕೊಂಡಿದ್ದಳು, ಬಿಳಿ ಬಟ್ಟೆ ಧರಿಸಿದ್ದಳು. ಅವಳ ಕೋಣೆಯಲ್ಲಿ ಮೂರು ಅಡಿ ಎತ್ತರದ ಸ್ವಾಮೀಜಿಯೊಬ್ಬರ ದೊಡ್ಡ ಭಾವಚಿತ್ರ ರಾರಾಜಿಸುತ್ತಿತ್ತು. ಆಚಾರ್ಯರ ಕರೆ ಬಂದಿದೆ, ನಾನು ಹೋಗಬೇಕು, ಏನೇನೋ ಬಡಬಡಿಸಿದಳು. ಆಚಾರ್ಯರು ನನ್ನ ಪೂರ್ವಜನ್ಮದ ವೃತ್ತಾಂತವನ್ನೆಲ್ಲ ಹೇಳಿದ್ದಾರೆ. ನನಗೆ ಸದಾ ಪ್ರಶ್ನೆ ಕಾಡುತ್ತಿತ್ತು, ನನಗೆ ಏಕೆ ಹೀಗಾಗಬೇಕಿತ್ತು ಎಂದೇನೋ ಕೊರೆದಳು. ಅಂಥದ್ದೆಲ್ಲ ಹೇಗೆ ನಂಬ್ತೀಯಾ? ಮಾಡೋ ಕರ್ತವ್ಯ ಬಿಟ್ಟು ಹೆತ್ತ ಮಗು ಭಾರನೆಲ್ಲ ವಯಸ್ಸಾದ ತಾಯಿ ಮೇಲೆ ಹೇರಿ ಹೋಗ್ತಾ ಇದ್ದೀಯಲ್ಲ, ತರಾಟೆಗೆ ತೆಗೆದುಕೊಂಡೆ. ಅವರವರ ಹಣೆಯ ಬರಹದೊಡನೆ ಹುಟ್ಟಿ ಬಂದವರು ಅವರು ಕೇಳಿ ಪಡೆದ ಬದುಕು ಕಾದಿರುತ್ತೆ, ವೇದಾಂತ ಹೇಳಿದಳು. ತಂದೆಯೊಡನೆ ನಿನ್ನ ಮಗು ತಾಯಿಯನ್ನು ಕಳೆದುಕೊಳ್ಳಬೇಕೆ? ಮೂರು ಗಂಟೆಗಳ ಕಾಲ ಎಷ್ಟೆಷ್ಟೋ ಹೇಳಿದೆ, ವಾದಿಸಿದೆ, ಗೋರ್ಕಲ್ಲ ಮೇಲೆ ಮಳೆ ಸುರಿದೆ. ಅವಳನ್ನು ನಿಲ್ಲಿಸಲಾರದ ಅಪ್ಪಟ ಸೋಲಿನಲ್ಲಿ ಮನೆಗೆ ಹೊರಟು ಬಂದೆ. ಮನಸ್ಸಿಗಾದ ವಿಪರೀತದ ಹಿಂಸೆಯನ್ನು ಹೊರಹಾಕಲು ಕಳೆಯಬೇಕಿದೆ ನಿನ್ನ ಜೊತೆಯಲ್ಲಿ ಒಂದು ಶ್ಯಾಮಲ ಸಂಜೆ ಎಂಬ ಸುದೀರ್ಘ ದುರಂತ ಕಥೆಯನ್ನು ಬರೆದು ಮುಗಿಸಿದೆ.
ಎಷ್ಟು ಬಾರಿ ಅಂದುಕೊಳ್ಳುತ್ತೇವೆ, ನನ್ನೊಬ್ಬನಿಂದ ಏನಾಗುತ್ತೆ, ನನ್ನೊಬ್ಬಳಿಂದ ಜಗತ್ತು ಬದಲಾಗಿ ಬಿಡುತ್ತದೆಯೇ? ಇಂತಹ ಸಿನಿಕತನದಲ್ಲೇ ನಮ್ಮಿಂದಾಗುವುದನ್ನು ಮಾಡದೆ ಮಲಗುತ್ತೇವೆ. ದಿಟವಾಗಿ ನೋಡಿದರೆ ಒಬ್ಬನೇ ಒಬ್ಬ ವ್ಯಕ್ತಿಯಿಂದ ಏನಾದರೂ ಆಗಲು ಸಾಧ್ಯವಿದೆಯೇ? ಇದೆ. ಒಬ್ಬನೇ ಒಬ್ಬ ವ್ಯಕ್ತಿಯಿಂದ ಸಾವಿನ ದವಡೆಯಲ್ಲಿದ್ದ ಒಂದು ಲಕ್ಷಕ್ಕೂ ಹೆಚ್ಚು ಜನರ ಜೀವ ಉಳಿಯಲು ಸಾಧ್ಯವಿದೆ. ನಂಬಿಕೆ ಬರುತ್ತಿಲ್ಲವೇ? ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಎರಡನೇ ಮಹಾಯುದ್ಧದಲ್ಲಿ ಯುರೋಪ್ ಹತ್ತಿ ಉರಿಯುತ್ತಿತ್ತು. ನಾಜಿ ಹಿಡಿತದಲ್ಲಿ ಯಹೂದಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜೀವ ಕಳೆದುಕೊಳ್ಳುತ್ತಿದ್ದರು. ಮೂವತ್ತೊಂದು ವರ್ಷದ ಯುವಕ ವಾಲನ್ಬರ್ಗ್ ಸ್ವೀಡನ್ನಿನ ಪ್ರಜೆ. ಶ್ರೀಮಂತದ ಕುಟುಂಬದ ಹಿನ್ನೆಲೆಯಿಂದ ಬಂದ ವಾಲನ್ಬರ್ಗ್ ನ್ಯೂಟ್ರಲ್ ಇದ್ದ ದೇಶದಲ್ಲಿ ಆರಾಮವಾಗಿ ಐಷಾರಾಮದಲ್ಲಿ ಸುರಕ್ಷಿತವಾಗಿ ಉಳಿಯಬಹುದಿತ್ತು. ಆದರೆ ಈತ ಹಂಗೇರಿಗೆ ಬಂದ. ಏಕಾಂಗಿಯಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಯಹೂದಿಯರ ಪ್ರಾಣಗಳನ್ನು ವಾಲನ್ಬರ್ಗ್ ಉಳಿಸಿದ ಕತೆ ಒಂದು ಅದ್ಭುತ ಸಾಹಸಗಾಥೆ. ಒಬ್ಬಳಿಂದೇನು ಸಾಧ್ಯ? ಮತ್ತೆ ಮತ್ತೆ ಪ್ರಶ್ನೆ ಕಾಡುತ್ತದೆಯೇ? ಒಬ್ಬ ರೋಸಾ ಪಾರ್ಕ್ಗಳಿಂದ ಅಮೆರಿಕದ ಇಡೀ ವರ್ಣಭೇದದ ನಿಯಮಗಳನ್ನು ಮುರಿಯಲು ಸಾಧ್ಯವಾಗಬಲ್ಲದು. ಅಮೆರಿಕದ ಬಸ್ಸುಗಳಲ್ಲಿ ಕಪ್ಪು ಜನರಿಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳುವ ಹಕ್ಕಿರಲಿಲ್ಲ. ಡಿಸೆಂಬರ್ ಒಂದು, ಸಾವಿರದ ಒಂಬೈನೂರ ಐವತ್ತೈದು. ದುಡಿದು ದಣಿದ ಕಪ್ಪು ಮಹಿಳೆ ರೋಸಾ ಪಾರ್ಕ್ ಬಸ್ಸಿನೊಳಕ್ಕೆ ಹತ್ತಿದಳು. ಮುಂದಿನ ಸೀಟುಗಳು ಖಾಲಿ ಇದ್ದವು. ಕುಳಿತಳು. ಅನಂತರದ ನಿಲ್ದಾಣದಲ್ಲಿ ಹತ್ತಿದ ಬಿಳಿಯರು ರೋಸಾಳನ್ನು ಹಿಂದಕ್ಕೆ ಹೋಗುವಂತೆ ಆಜ್ಞಾಪಿಸಿದರು. ರೋಸಾ ಸೀಟಿನಿಂದ ಕದಲಲಿಲ್ಲ. ಆಕೆಯನ್ನು ಬಂಧಿಸಿ ಕರೆದೊಯ್ದರು. ರೋಸಾ ಬಸ್ ಬಾಯ್ಕಾಟ್ಗೆ ಸ್ಫೂರ್ತಿಯಾದಳು. ಕಡೆಗೂ ಅಮೆರಿಕದ ಸುಪ್ರೀಂ ಕೋರ್ಟ್ ಬಸ್ಸಿನಲ್ಲಿಯ ಕರಿಯರ ಬಿಳಿಯರ ವಿಂಗಡಣೆ ಶಾಸನಕ್ಕೆ ವಿರುದ್ಧವಾದದ್ದು ಎಂದು ಘೋಷಿಸಬೇಕಾಯಿತು. ಅಮೆರಿಕದ ನಾಗರಿಕ ಹಕ್ಕುಗಳ ಚಳವಳಿಗೆ ರೋಸಾ ಪ್ರೇರಣೆಯಾದಳು. ಇವೆಲ್ಲ ಬಹುದೂರದ ಉದಾಹರಣೆಗಳು ಅನಿಸಿದರೆ ನಮ್ಮ ನೆಲದ ಉದಾಹರಣೆಗಳಿಗೆ ಬರೋಣ. ಒಬ್ಬಳಿಂದ ಕಾರಾಗೃಹದ ಕತ್ತಲೆಯ ಕೋಣೆಗೆ ಬೆಳಕಿನ ಸ್ಪರ್ಶವಾಗಬಲ್ಲದು. ಒಬ್ಬ ಕಿರಣ್ ಬೇಡಿಯಿಂದ ಕುಪ್ರಸಿದ್ಧ ತಿಹಾರ್ ಜೈಲು ತಿಹಾರ್ ಆಶ್ರಮವಾಗಬಲ್ಲದು. ಜೈಲಿನ ವಾತಾವರಣದಲ್ಲಿ ದುರ್ವ್ಯಸನಗಳಲ್ಲಿ ಮತ್ತಷ್ಟು ಮತ್ತಷ್ಟು ಹದಗೆಟ್ಟು ಕೈದಿಗಳು ಹೊರಬರುವ ಬದಲು ಬದುಕುವ ಅವಕಾಶಗಳನ್ನು ಪಡೆದು ಸುಧಾರಿಸಿ ಸಮಾಜಕ್ಕೆ ಹಿಂದಿರುಗಲು ಸಾಧ್ಯವಾಗಬಹುದು. ಒಬ್ಬ ಹದಿಮೂರು ವರ್ಷದ ಬಾಲೆ ಗಂಗಾಳಿಂದ ಪುಣೆಯ ಕೊಳಚೆ ಪ್ರದೇಶದ ಮೂವತ್ತು ಮಹಿಳೆಯರಿಗೆ ಸಾಕ್ಷರತೆ ಸಿದ್ಧಿಸಬಲ್ಲದು.
ಬೆಂಗಳೂರಿನ ಸೆಂಟರ್ ಫಾರ್ ಏರ್ಬೋರ್ನ್ ಸಿಸ್ಟಮ್ಸ್ನಲ್ಲಿ ಕೆಲಸ ಮಾಡುತ್ತಿರುವ ಶಿವಮಲ್ಲು ತಮ್ಮ ವಾರಾಂತ್ಯಗಳನ್ನೆಲ್ಲ ಪರಿಸರ ರಕ್ಷಣೆಯ ಪಾಠ ಹೇಳಿಕೊಡುವಲ್ಲಿ ಕಳೆಯುತ್ತಾರೆ. ಶಾಲೆ ಶಾಲೆಗೆ ಹೋಗಿ, ಸಂಘ ಸಂಸ್ಥೆಗಳ ಬಾಗಿಲು ತಟ್ಟಿ ಶಾಲಾ ಮಕ್ಕಳು, ಹಿರಿಯರು, ಗೃಹಿಣಿಯರು ಯಾರು ಸಿಕ್ಕರೂ ಸರಿ, ಸುಲಭವಾಗಿ ಅನುಸರಿಸಬಲ್ಲ ಪರಿಸರ ರಕ್ಷಣೆಯ ಬಗೆಯನ್ನು ತಿಳಿಸುತ್ತಾರೆ. ಹತ್ತು ವರ್ಷಗಳನ್ನು ಮೀರಿ ಮುಂದುವರಿದಿದೆ ಇವರ ಒನ್ ಮ್ಯಾನ್ ಕ್ರೂಸೇಡ್. ಬಹುಶಃ ಸಾಲು ಮರ ನೆಡುತ್ತಾ ಹೋದ ತಿಮ್ಮಕ್ಕ ನನ್ನೊಬ್ಬಳಿಂದೇನಾಗುತ್ತದೆ ಎಂದು ಯೋಚಿಸಲು ಹೋಗಲಿಲ್ಲ. ಅಂದಹಾಗೆ ಎರಡು ವರ್ಷಗಳ ಹಿಂದೆ ನನಗೊಂದು ಫೋನ್ ಬಂತು. ರಮ್ಯಾ ಬೆಂಗಳೂರಿಗೆ ಬಂದಿದ್ದಳು. ಹಾಲಿಡೇ ಇನ್ನಲ್ಲಿ ಇಳಿದುಕೊಂಡಿದ್ದಳು. ಬಂದು ಭೇಟಿಯಾಗಲು ಸಾಧ್ಯವೇ ಕೇಳಿದಳು. ನನ್ನೊಳಗೆ ಎದ್ದ ನೂರು ಪ್ರಶ್ನೆಗಳನ್ನು ತಡೆದುಕೊಂಡು ಹಾಲಿಡೇ ಇನ್ಗೆ ಓಡಿದೆ. ರಮ್ಯಾ ಹೈದರಾಬಾದಿನ ಸಾಫ್ಟ್ವೇರ್ ಕಂಪನಿಯೊಂದಕ್ಕೆ ಸೇರಿದ್ದಳು. ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದಳು. ಆಶ್ರಮಕ್ಕೆ ಹೊರಟೆ. ಹೇಗೆ ಹೋಗೂ ಬಿಟ್ಟೆ. ಆದರೆ ಸದಾ ಆ ಮಾತು ಗಸ್ತು ಹೊಡೆಯುತ್ತಿತ್ತು. ನಾನು ಮಾಡಿದ್ದೇನೋ ಸರಿಯಿಲ್ಲ ಅನ್ನಿಸ್ತಾ ಇತ್ತು. ತಂದೆ ಕಳೆದುಕೊಂಡ ಮಗುವಿಗೆ ತಾಯಿಯಾಗಿ ನಿಲ್ಲದೆ ಹೊರಟು ಹೋಗಿದ್ದೆ. ಡೈವೋರ್ಸಿ ಅನ್ನೋ ಪದ ಹೊತ್ತು ಸಮಾಜ ಎದುರಿಸಲು ಹೆದರಿ ಓಡಿ ಹೋಗಿದ್ದೆ. ನನ್ನ ತಪ್ಪೇ ಇಲ್ಲದೆ ಆದ ವಿಚ್ಛೇದನದ ಬಗ್ಗೆ ನಾನೇಕೆ ಅಪರಾಧಿ ಪ್ರಜ್ಞೆ ಬೆಳೆಸಿಕೊಂಡು ಮುಖ ಮುಚ್ಚಿಕೊಳ್ಳಬೇಕು ಅನ್ನಿಸ್ತು. ಹಿಂದಿರುಗಿ ಬಂದೆ. ಬರುವುದು ಸುಲಭವಿರಲಿಲ್ಲ. ಆದರೂ ಬಂದೆ. ಸಾಫ್ಟ್ವೇರ್ ರಂಗ ನನ್ನನ್ನು ಹಿಂದೆ ಬಿಟ್ಟು ಬಲು ಮುಂದೆ ಓಡಿಬಿಟ್ಟಿತ್ತು. ಒಂದಾರು ತಿಂಗಳು ಹೊಸ ಹೊಸ ಕೋರ್ಸ್ಗಳನ್ನು ಮಾಡಿಕೊಂಡೆ. ಮತ್ತೆ ಕೆಲಸಕ್ಕೆ ಸೇರಿದೆ. ಮೊದಲಿನಷ್ಟು ಏರಿ ನಿಂತ ಸಂಬಳವಲ್ಲ, ಆದರೆ ಏರಬಲ್ಲೆ ಅನ್ನೋ ಭರವಸೆ ಇದೆ. ಅವಳು ಹೇಳುತ್ತಿದ್ದಂತೆ ದಿಗ್ಭ್ರಾಂತಳಾಗಿ ಕುಳಿತುಬಿಟ್ಟೆ. ನಿಜವಾಗಿ ನೋಡಿದರೆ ಮರಳಿ ಬದುಕಿಗೆ ಹಿಂದಿರುಗಿದ ಈ ಸಾಹಸ ಅವಳ ನಿರ್ಧಾರವಾಗಿತ್ತು, ಅವಳ ಪ್ರಯತ್ನವಾಗಿತ್ತು. ಆದರೆ ಅಲ್ಲೆಲ್ಲೋ ನಿಮಿತ್ತ ಮಾತ್ರವಾಗಿಯಾದರೂ ಸೋಮಾರಿತನವನ್ನು ದೂಡಿ ಅವಳೊಡನೆ ಮೂರು ಗಂಟೆಗಳು ಗುದ್ದಾಡಿದ್ದ ಆ ಸಂಜೆ ನನ್ನದಾಗಿತ್ತು. ನನ್ನೊಬ್ಬಳಿಂದೇನಾಗುತ್ತದೆ? ಪ್ರಶ್ನೆ ಕೇಳಿ ಬಂದಾಗೆಲ್ಲ ನಾನು ಉತ್ತರಿಸುತ್ತೇನೆ, ನಿನ್ನೊಬ್ಬಳಿಂದ ಜಗತ್ತು ಬದಲಾಗಬಹುದು. ಅದು ನಿನ್ನ ಮನೆಯಷ್ಟು ಪುಟ್ಟ ಜಗತ್ತಿರಬಹುದು, ನಿನ್ನ ಸ್ನೇಹ ವೃಂದಕ್ಕೆ ಹಿಗ್ಗಿ ಹಬ್ಬಿದ್ದಾಗಿರಬಹುದು. ಯಾರಿಗೆ ಗೊತ್ತು, ಅದರಾಚಿನ ಜಗತ್ತನ್ನು ಆವರಿಸಬಹುದು. ಇಲ್ಲಿಗೆ ಈ ಲೇಖನ ಮುಕ್ತಾಯ ಆಯಿತು. ಧನ್ಯವಾದಗಳು.